ಬೆಟ್ಟಪ್ಪನ ಸಂಪತ್ತನ್ನು ಕಟ್ಟಿ ಹಾಕಿ ಅವನ ದಿಟ್ಟತನದ ಸ್ನೇಹ ಬೆಳೆಸದಿದ್ದರೆ ಪಟ್ಟದ ರಾಣಿ ಅಂತಿರುವ ಕಾವೇರಿಯತ್ತ ಹಾರಿ ಹೋಯಿತಲ್ಲ ನನ್ನ ಮನಸ್ಸು. ಆಹಾ, ಏನವಳ ಸೌಂದರ್ಯ, ಏನವಳ ಹಾವಭಾವಗಳ ಭಂಗಿ, ಪುಂಗಿಯನಾದಕ್ಕೆ ಆ ಕರಿನಾಗರ ಎಡೆ ಎತ್ತಿ ಆಡುವಂತಿದೆ ಅವಳ ನಡತೆ. ಅವಳೆಟ್ಟ ಹೆಜ್ಜೆ ಗೆಜ್ಜೆ ಸಪ್ಪಳ ಮನೆ ಮಾಡಿ ನಿಂತಿದೆ ಈ ರಸಿಕನ ಹೃದಯವಕಾಶದಲ್ಲಿ. ಕಾವೇರಿ ಏ!
ಸಿರಿ ಸೌಂದರ್ಯದ ಕನಿಯಾಗಿರುವ ನಿನ್ನನ್ನು ಈ ಸಿರಿವಂತನ ಮುನಿರತ್ನ ಸತಿಯಾಗಬೇಕಾದರೆ ನಾಳೆ ಬೆಳಗಿನ ಜಾವ ನಾನು ನಿನ್ನನ್ನು ಕಾಣಲೇಬೇಕು. ಅಂದಾಗ ಈಡೇರುತ್ತದೆ ನನ್ನ ತೂರದ ಕಾಮದ ಬಯಕೆ. ಇದೇ ಬಯಕೆಯಲ್ಲಿ ಬಾಯಿ ತೆರೆದು ಕುಳಿತಿರುವ ಆ ಬೆಟ್ಟಪ್ಪನ ಆಸೆ ಕಣ್ಣಿಗೆ ಮಣ್ಣೆರಚಿ ನನ್ನ ರೋಷವೆಂಬ ಸ್ನೇಹದ ಸರಪಳಿಯಿಂದ ಬೆಟ್ಟದ ತಿರುವ ಬೆಳೆದು ನಿಂತಿರುವ ಅವನ ಸಂಪತ್ತನ್ನು ಕಟ್ಟಿ ಕಬಳಿಸಿ ಈ ನಾಡಿನ ದಿಟ್ಟತನದ ಮಹಾರಾಜ ನಾನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಮುನಿರತ್ನನೇ ಅಲ್ಲ. ಏ. ನಾ ಬರುವವರೆಗೆ ಮಾತ್ರ ಬೇರೆ ರವ, ನಾವು ಬಂದು ಹೋದ್ಮೇಲೆ ಏ ಮುನಿರತ್ನಂದೇ ಹವ. This is my challenge. ಬರ್ತೀನಿ. <laughs>